ಈ ದೇಶದಲ್ಲಿ ದ್ವೇಷದ ರಾಜಕಾರಣ ಯಾರು ಮಾಡ್ತಾರೆ ನಿಮಗೆ ಗೊತ್ತು ಕಾಂಗ್ರೆಸ್ ದ್ವೇಷದ ರಾಜಕಾರಣ ಮಾಡಲ್ಲ ಎಂದು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಹೇಳಿದ್ರು ಸುವರ್ಣಸೌಧದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಕಾಂಗ್ರೆಸ್ ಪಕ್ಷ ದೇಶದಲ್ಲಿ ಯಾವಾಗಲೂ ದ್ವೇಷದ ರಾಜಕಾರಣ ಮಾಡಲ್ಲ ದೇಶದ ರಾಜಕಾರಣ ಮಾಡುವವರು ಯಾರು ಎಂಬುದು ನಿಮಗೆ ತಿಳಿದೆ ಯಾರು ತಪ್ಪು ಮಾಡಿದ್ರೂ ಜಾತಿ ಜಾತಿಗಳ ಮತ್ತೆ ದ್ವೇಷ ಹುಟ್ಟಿಸುವುದು ಕೀಳಾಕಿ ನೋಡುವುದು ಮಹಿಳೆಯರ ಬಗ್ಗೆ ಆಡಿದ ಮಾತನ್ನ ಸಹಿಸಲು ಸಾಧ್ಯವಿಲ್ಲ ಶಾಸಕ ಮುನಿರತ್ನ ತಪ್ಪು ಮಾಡಿದ್ರೆ ಮಾಡಿದ್ದು ನೋ ಮಹರಾಯ ಎಂದು ಹೇಳಿದ್ರು ಕೂಡ ಮಹಿಳೆಯರಿಗೆ ಪ್ರಜಾಪ್ರಭುತ್ವ ಸಿಕ್ಕಾಗಿನಿಂದ ಮಹಿಳೆಯರಿಗೆ ಹಕ್ಕುಗಳು ಸಿಗ್ತದೆ ಸೊ ಹಿಂಗಾಗಿ ಇವತ್ತು ನನ್ನ ಇಲಾಖೆಯಲ್ಲಿ ಇರುವಂತ ಸುಮಾರು ಒಂದೂವರೆ ಲಕ್ಷ ಸಿಬ್ಬಂದಿಗಳು ಇವತ್ತು ಈ ಒಂದು ಮಾನವ ಸರಪಳಿಯಲ್ಲಿ ಇಪ್ಪತ್ತೈದು ಲಕ್ಷ ಜನ ಏನ್ ಭಾಗ ಆಗಿದ್ದಾರೆ ಅದರಲ್ಲಿ ಒಂದೂವರೆ ಲಕ್ಷ ಜನ ನನ್ನ ಇಲಾಖೆಯ ಸಿಬ್ಬಂದಿಗಳು ಈ ಮಾನವ ಮಾನವೀಯತೆಯ ಸರಪಳಿಯಲ್ಲಿ ಭಾಗವಹಿಸಿದ್ದಾರೆ ಯಾರು ದ್ವೇಷ ದ್ವೇಷ ಯಾರು ಮಾಡ್ತಾರೆ ದೇಶದಲ್ಲಿ ದ್ವೇಷದ ರಾಜಕಾರಣ ಯಾರು ಮಾಡ್ತಾರೆ ನಮಗೂ ಎಲ್ಲರಿಗೂ ಗೊತ್ತಿದೆ ಇದು ಈಗ ನಮ್ಮ ಸತೀಶ್ ಜಾರಕಿಹೊಳಿ ಅವರೇ ಹೇಳದ ಹಾಗೆ ನಾವೇನು ಮುನಿರತ್ನ ಅವ್ರಿಗೆ ಬಯ್ಯೋ ಅಂತ ಹೇಳತ್ವಾ ಏನ್ ಬ್ಲಾಕ್ ಮೇಲ್ ಅಂತ ಹೇಳತ್ವಾ ನಾವೇನು ಹೇಳಲ್ವಲ್ಲ ಮಾಡಿದ್ದು ಮಾರಾಯ ಆಗಿದೆ ಕೆಲವೊಂದು ರಾಜಕಾರಣಿಗಳು ಮೇಡಮ್ ಮೊದಲು ಮಾತಾಡ್ತಾರೆ ಆಮೇಲೆ ಇದು ತಿಳಿಸಿದ್ದಾರೆ ಅದು ದೇಶದ ರಾಜಕಾರಣ ಅಂತ ಹೇಳ್ತಾರೆ ಮೇಡಮ್ ನೋಡಿ ಒಂದ್ ಒಂದೇ ನಿಮಿಷ ಹೇಳ್ತೀನಿ ಕೆಲವೊಬ್ರು ಮಾತಾಡ್ತಾರೆ ನೈಂಟಿ ಪರ್ಸೆಂಟ್ ಮಾತಾಡ್ತಾರೆ ಸತ್ಯ ಸತ್ಯತೆ ಯಾಕಂದ್ರೆ ಪ್ರಮಾಣೀಕರಿಸಿ ನೋಡಬೇಕು ನಾವು ಬಟ್ ಇದು ಏನಿದೆ ಅನ್ನೋದು ತಮಗೆಲ್ಲರಿಗೂ ಗೊತ್ತಿದೆ ಇದಕ್ಕೆ ಕನ್ನಡಿ ಹಿಡಿಯುವಂತ ಅವಶ್ಯಕತೆ ಇಲ್ಲ